ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ನಾನು ಗೆದ್ದುಕೊಂಡು ದೆಹಲಿಗೆ ಹೋಗ್ತೇವೆ ನಾನು ಮತ್ತು ಕುಮಾರಸ್ವಾಮಿ ಅನ್ನುವ ಯಡಿಯೂರಪ್ಪನವರ ಮಾತು ಅಷ್ಟು ಸುಲಭದ ಸುಕ್ಕಿನುಂಡೆ ಅಲ್ಲ. ಆಮ್ ಆದ್ಮಿ ಪಕ್ಷದ ಬಹುತೇಕ ಶೇಕಡ ಐವತ್ತಕ್ಕೂ ಹೆಚ್ಚು ಜನ ಪಕ್ಷ ಬಿಡಲಿಕ್ಕೆ ಹೊರಟಿದ್ದಾರೆ, ರಾಜೀನಾಮೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅಣ್ಣಾ ಹಜಾರೆ ಅವರು ಹೇಳಿದರು, ಮಾಡಿದ್ದುಣ್ಣೋ ಮಾರಾಯ. ಅದಕ್ಕೆ ಜೀವಂತ ಉದಾಹರಣೆ ಕೇಜ್ರಿವಾಲ್. ಮೋದಿಯವರ ಬಗ್ಗೆ ಮಹಾಪ್ರಭುಗಳು ಮಹಾಸುಳ್ಳುಗಾರ ಅಂತ ಹೇಳ್ತಿರಲ್ಲ, ಏರ್ಪೋರ್ಟಲ್ಲಿ ಮುನ್ನೂರು ರೂಪಾಯಿಗೊಂದು ಚಾ ಅಂತಿರಲ್ಲ, ಎಪ್ಪತ್ತೈದು ವರ್ಷದಲ್ಲಿ ಐವತ್ತೆಂಟು ಐವತ್ತೊಂಬತ್ತು ವರ್ಷ ಆಳದಂಥ ಇದೇ ಕಾಂಗ್ರೆಸ್ಸಿನಲ್ಲಿ ಏರ್ಪೋರ್ಟಲ್ಲಿ ಹತ್ತು ರೂಪಾಯಿ ಚಾ ಸಿಕ್ಕಿದ್ದೇನಾದರೂ ಸಿ ಉಂಟಾ? ಕರ್ನಾಟಕದಲ್ಲಿ ಎಂಟು ತಿಂಗಳಲ್ಲಿ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಸಾಲವನ್ನು ಮಾಡಿದ ಕಾಂಗ್ರೆಸ್ಸನ್ನು ಸಮರ್ಥಿಸ್ತಿರಲ್ಲ, ನಿಮ್ಮ ನಾಲಿಗೆಗೊಂದು ಕಲ್ಚರ್ ಇದೆಯಾ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಲಿಗೆ ಸ್ವಾಗತ. ಎಲೆಕ್ಷನ್ನಿನ ಈ ಅಬ್ಬರದ ಹಿನ್ನೆಲೆಯಲ್ಲಿ ಕರ್ನಾಟಕವಂತೂ ಈ ಸಾರಿ ಬಹುಶಃ ದೇಶದಲ್ಲಿಯೇ ಒಂದು ಅನಿರೀಕ್ಷಿತವಾದಂಥ ಫಲಿತಾಂಶವನ್ನು ತರಬಹುದೇನೋ ಅನ್ನುವಂಥ ಒಂದು ಸಂಕ್ರಮಣದ ಸ್ಥಿತಿಯಲ್ಲಿ ಈ ಹೊತ್ತಲ್ಲಿ ನಾವು ನಿಂತಿದ್ದೇವೆ. ಉದಾಹರಣೆಗೆ ಧಾರವಾಡ ಕ್ಷೇತ್ರ, ಜೋಶಿ ಅವರು ಧಾರವಾಡ ಕ್ಷೇತ್ರದಿಂದ ಅನಾಯಾಸವಾಗಿ ಗೆಲ್ತಾರೆ. ಕೇಂದ್ರದಲ್ಲೂ ಹಿಡಿತಾ ಇದ್ದಂಥವರು, ಪ್ರಮುಖ ಖಾತೆಯನ್ನು ನಿರ್ವಹಿಸುವವರು, ಮತ್ತು ಮೋದಿಯವರ ಟೀಮಿನ ಆಪ್ತರು. ಹಾಗಾಗಿ ಈಗ ಜಗದೀಶ್ ಶೆಟ್ಟರು ಮತ್ತೆ ವಾಪಸ್ ಬಿ ಜೆ ಪಿಗೆ ಬಂದಿರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲದೇನೆ ಅಲ್ಲಿ ಪ್ರಾಯಶಃ ಗೆಲ್ಲಬಹುದು ಅನ್ನುವಂಥ ಹಂತದಲ್ಲಿರುವಾಗ ಈಗ ಎಲ್ಲವೂ ಅಯೋಮಯವಾಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಯವರ ಎಂಟ್ರಿ, ಆಮೇಲೆ ವಾಪಸ್ ಬಿ ಜೆ ಪಿಗೆ ಶೆಟ್ಟರ್ ಅವರು ಬಂದಿದ್ದರೂ ಕೂಡ ಶೆಟ್ಟರ್ ಅವರ ಬಣ ತಣ್ಣಗೆ ಜೋಶಿಯವರ ವಿರುದ್ಧ ಕೆಲಸ ಮಾಡ್ತಾ ಇದೆ. ಬೆಲ್ಲದವರು ಕೂಡ ಮುಖ್ಯಮಂತ್ರಿಯ ಒಂದು ಸ್ಥಾನಕ್ಕೆ ಕೂಡ ಅವರ ಹೆಸರು ನೊಂದ ಕೇಳಲ್ಪಟ್ಟಿತ್ತು. ಆವಾಗ ಅದು ಅನಿರೀಕ್ಷಿತವಾಗಿ ಬೊಮ್ಮಾಯಿಯವರ ಹೆಗಲಿಗೆ ಬಿತ್ತು. ಆ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ಕಡೆ ಬೆಲ್ಲದವರ ಹೆಸರು ಕೇಳಿ ಬಂದಾಗಲೂ ಅದು ಬೊಮ್ಮಾಯಿ ಅವರಿಗೆ ಆ ಮುಖ್ಯಮಂತ್ರಿ ಪದವಿ ದಕ್ಕಿದ್ರ ಹಿನ್ನೆಲೆಯಲ್ಲಿ ಜೋಶಿಯವರ ಕೈವಾಡ ಇದೆ. ಇನ್ನು ಇನ್ನು ತೆಂಗಿನಕಾಯಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ತಪ್ಪಿಸಿ ತೆಂಗಿನಕಾಯಿ ಅವರಿಗೆ ಟಿಕೆಟನ್ನು ಕೊಡಲಾಯಿತು, ಗೆದ್ದು ಬಂದರು. ಆದರೂ ಕೂಡ ಅಲ್ಲಿಯೂ ಜೋಶಿಯವರು ಇವರಿಗಿಂತ ಇನ್ನೊಬ್ಬರಿಗೆ ಟಿಕೆಟ್ ಕೊಡಿಸುವ ದಿಕ್ಕಿನಲ್ಲಿ ಕೆಲಸ ಮಾಡಿದರು ಅನ್ನುವಂಥ ಈ ಮಾತುಗಳೆಲ್ಲ ಕೇಳಿಬರ್ತಾ ಇದೆ. ಅಂದರೆ ಅಲ್ಲಿ ಬಹಳ ಪ್ರಮುಖವಾದಂಥ ಮತ ಲಿಂಗಾಯತರದು, ಆಮೇಲೆ ಮರಾಠಿಗರದು. ಈ ಎರಡೂ ಮತಗಳು ಕೂಡ ಈ ಬಾರಿ ಈ ಧ್ರುವೀಕರಣದಿಂದ ಯಾಕೆಂತಂದರೆ ಟ್ರಯಾಂಗಲ್ ಸ್ಪರ್ಧೆ ಈಗ. ಮೊದಲು ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡೇ ಇತ್ತು. ಈಗ ದಿಂಗಾಲೇಶ್ವರ ಸ್ವಾಮೀಜಿ ಅವ್ರ ಮಧ್ಯದಲ್ಲಿ ಎಂಟ್ರಾದ್ದರಿಂದ ಐದು ಸಾವಿರಕ್ಕೂ ಹೆಚ್ಚು ಮತಗಳು ಕೇಂದ್ರ ಅಲ್ಲಿ ಸೆಂಟ್ರಲ್ಲೇ ಇರುವುದರಿಂದ ಅಲ್ಲಿ ಎಲ್ಲೋ ಒಂದು ಕಡೆ ಲಿಂಗಾಯತರ ಮಠ ಮತ ಮತ್ತು ಮರಾಠಿಗರ ಮತ ಇವೆಲ್ಲವೂ ಡಿವೈಡ್ ಆಗಿ ಈ ಸಾರಿ ಜೋಶಿಯವರು ಉರುಳಬಹುದೇ, ಜೋಶಿಯವರಿಗೆ ಅನಿರೀಕ್ಷಿತವಾದ ಸೋಲು ದಕ್ಕಬಹುದೇ, ಒಂದು ಕರ್ನಾಟಕದಲ್ಲಿ ಬಿ ಜೆ ಪಿಯ ಮಹಾನಾಯಕನ ಒಂದು ಪತನ ಆಗಬಹುದೇ ಅನ್ನುವಂಥ ಒಂದು ಸಮೀಕ್ಷೆ ನಡೀತಾ ಇದೆ. ಇನ್ನು ಯಥಾ ಪ್ರಕಾರ ಈಶ್ವರಪ್ಪನವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಎಂದಿನಂತೆ ವಾಚಾಮ ಗೋಚರವಾಗಿ ಅವರ ಒಂದು ಟಾರ್ಗೆಟ್ ಓರಿಯೆಂಟೆಡ್ ಯಡಿಯೂರಪ್ಪನ ಫ್ಯಾಮಿಲಿ ಕುಟುಂಬ ರಾಜಕಾರಣ ಅದನ್ನು ಮುಂದುವರಿಸಿದ್ದಾರೆ. ಹಾಗೆ ಒಳಬಂಡಾಯಗಳು ಇತ್ಯಾದಿಗಳು ಇತ್ಯಾದಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ಇದರ ಅರ್ಥ ಕಾಂಗ್ರೆಸ್ ಸುಖವಾಗಿದೆಯೇ? ಅಲ್ಲೂ ಸಮಸ್ಯೆ ಇದೆ. ಹೀಗೆ ಚುನಾವಣೆಯ ಬೇರೆ ಬೇರೆ ರೀತಿಯ ರಂಗಗಳು, ಚುನಾವಣೆ ಘೋಷಣೆಯಾದ ಆಗುವ ಪೂರ್ವದಲ್ಲಿ, ಚುನಾವಣೆಯ ಡೇಟ್ ಘೋಷಣೆಯಾದ ನಂತರದಲ್ಲಿ, ಟಿಕೆಟ್ ಹಂಚಿಕೆ ಆದ ನಂತರ ಮತ್ತು ಮೊದಲು, ಇವೆಲ್ಲ ರೀತಿಯಲ್ಲಿ ಸಿನಾರಿಯೋ ತುಂಬ ಬದಲಾಗಿದೆ. ಹಾಗಾಗಿ ಬ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ನಾನು ಗೆದ್ದುಕೊಂಡು ದೆಹಲಿಗೆ ಹೋಗ್ತೇವೆ ನಾನು ಮತ್ತು ಕುಮಾರಸ್ವಾಮಿ ಅನ್ನುವ ಯಡಿಯೂರಪ್ಪನವರ ಮಾತು ಅಷ್ಟು ಸುಲಭದ ಸುಕ್ಕಿನುಂಡೆ ಅಲ್ಲ ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಒಂದು ಸಮೀಕ್ಷೆಯ ಪ್ರಕಾರ ಹದಿನಾಲ್ಕು ಹದಿನೈದಕ್ಕೆ ಕುಸಿಬಹುದು ಬಿ ಜೆ ಪಿ, ಅನಿರೀಕ್ಷಿತವಾಗಿ ಕಾಂಗ್ರೆಸ್ಸಿಗೆ ಡಬಲ್ ಡಿಜಿಟು ಸಿಗಬಹುದು. ಈ ಥರದ್ದೆಲ್ಲ ಏರುಪೇರುಗಳು ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಈ ಚುನಾವಣೆ ಅಥವಾ ಮೋದಿಯವರ ಈ ಹತ್ತು ವರ್ಷದಲ್ಲಿ ಈ ಎರಡೂ ಬಾರಿಯ ಚುನಾವಣೆಗಳಲ್ಲಿ ಒಂದು ಕಾಮನ್ ಪಾಯಿಂಟ್ ಆಗಿ ಕಾಣ್ತಾ ಇದೆ. ಏನು ಅಂತಂದರೆ, ಕಾಂಗ್ರೆಸ್ಸಿನವರಿಗೆ ಇಡೀಯದಾಗಿ ಅವರ ಒಂದು ಪಕ್ಷದ ಕ್ಷಯ ಏನಾಗ್ತಾ ಇದೆ ಅದು ನಿರಂತರವಾಗಿ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ನಾಮಾವಶೇಷ ಆಗಬಹುದು ಅನ್ನುವ ಹಂತಕ್ಕೆ ಅದು ಕುಸಿತಾ ಇದೆ. ಔಟ್ಡೇಟೆಡ್ ಅಲ್ಲ, ಅಪ್ಗ್ರೇಡೆಡ್ ಅಲ್ಲ, ಯಾವುದೇ ಅಜೆಂಡಾಗಳಿಲ್ಲ, ಕೇವಲ ಒಂದೇ ಅಜೆಂಡಾ ಏನು, ಮೋದಿಯವರನ್ನು ಟಾರ್ಗೆಟ್ ಮಾಡೋದು, ಮೋದಿಯವರನ್ನು ವೈಯಕ್ತಿಕವಾಗಿ ಹಳೆಯೋದು. ಅದು ಒಂದು ರೀತಿಯ ಈ ಕಾಂಗ್ರೆಸ್ಸಿನ ಸಂಸ್ಕೃತಿ ಅದು. ನೋಡಿ, ಕಾಂಗ್ರೆಸ್ಸಿನ ಕೇಂದ್ರವಾಗಿಟ್ಟುಕೊಂಡು ನೀವು ಎಡಪಂಥೀಯರು, ಬುದ್ಧಿಜೀವಿಗಳು, ವಿಚಾರವಾದಿಗಳು ಇವ್ರನ್ನೆಲ್ಲ ತಗೊಳ್ಳಿ, ಇವರೆಲ್ಲರಿಗೂ ಕೂಡ ಅಧ್ಯಯನ ಇಲ್ಲ, ಕರಾರುವಕ್ಕಾದಂಥ ಸಾಕ್ಷಿ ಪ್ರಜ್ಞೆ ಇಲ್ಲ.
ಯಾವುದೇ ಇಲ್ಲದೇನೆ ಏನು ಮಾಡ್ತಾರೆ? ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ, ವೈಯಕ್ತಿಕವಾಗಿ ದಾಳಿ ಮಾಡ್ತಾರೆ. ನೀವು ಅಭಿವೃದ್ಧಿ, ಅಭಿವೃದ್ಧಿಶೀಲ ರಾಜಕೀಯ ಅಥವಾ ಆರ್ಥಿಕವಾದಂಥ ಜಿ ಡಿ ಪಿ, ಇನ್ಫ್ರಾಸ್ಟ್ರಕ್ಚರು, ಇಡೀ ಭಾರತದ ಒಂದು ವಿಶ್ವಾಸಾರ್ಹತೆ ಯಾವ ಮಟ್ಟದಲ್ಲಿ ಇವತ್ತು ಬಿಲ್ಡ್ ಆಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಒಂದು ಇಡೀಯದಾದಂಥ ಒಂದು ಶಕ್ತಿ ಅಥವಾ ನಮ್ಮ ಇಡೀಯದಾದಂಥ ಒಂದು ಸ್ವರೂಪ ಯಾವ ಮಟ್ಟದಲ್ಲಿ ಇವತ್ತು ಪ್ರತಿಷ್ಠಾಪನೆಗೊಳ್ತಾ ಇದೆ. ವಿಶ್ವಗುರು ಅಂತ ನೀವು ವ್ಯಂಗ್ಯ ಮಾಡ್ತೀರಿ, ಆದರೆ ಆ ವಿಶ್ವಗುರು ಅಥವಾ ವಿಶ್ವದಲ್ಲೇ ಬಲಾಢ್ಯ ಒಬ್ಬ ನಾಯಕ ಅನ್ನೋದನ್ನು ಭಾರತಕ್ಕಿಂತ ಹೆಚ್ಚು ವಿಶ್ವದ ಬಲಾಢ್ಯ ರಾಷ್ಟ್ರಗಳು ಇವತ್ತು ಅದನ್ನು ಒಪ್ಕೊಳ್ತಾ ಇವೆ. ಅದರ ಅಂಕಿಅಂಶಗಳು, ಅದರ ಅದರ ಸತ್ಯಾಸತ್ಯತೆಗಳ ಬಗ್ಗೆ ನಿಮಗೆ ಶೋಧ ಮಾಡುವ ಬುದ್ಧಿ ಇಲ್ಲ. ಕೇವಲ ಮೋದಿಯವರ ಡ್ರೆಸ್ಸು, ಮೋದಿಯವರ ತಿರುಗಾಟ, ಇದರ ಬಗ್ಗೆನೇ ಮಾತಾಡ್ತೀರಿ ಹೊರತು ಅಫೀಮ್ ತಗೊಳ್ತಾರೆ, ಡ್ರಗ್ಸ್ ತಗೊಳ್ತಾರೆ, ವಿಷ, ಅವರು ಬೆಳಗ್ಗೆ ಟಿ ವಿಯಲ್ಲಿ ಅವರ ಮುಖ ನೋಡಿದರೆ ದರಿದ್ರ, ಈ ರೀತಿಯ ಅಸಂಬದ್ಧವಾದಂಥ ಅನಾಗರಿಕವಾದಂಥ ಹೇಳಿಕೆಗಳನ್ನು ಕೊಡೋದು ಕಾಂಗ್ರೆಸ್ಸಿನ ಚಾಳಿಯಾದರೆ, ಆ ಕಾಂಗ್ರೆಸ್ಸಿಂದೇ ಒಂದು ಜಂತು ಅಂತ ಕರೆಯಬಹುದಾದಂಥ ಮಹಾನ್ ನಟ ಪ್ರಕಾಶ್ ರೈ ಅಥವಾ ಪ್ರಕಾಶ್ ರಾಜ್ ಕೇವಲ ಎರಡು ದಿನದ ಹಿಂದೆ ಬೆಳಗಾವಿಯಲ್ಲಿ ಮಾತಾಡ್ತಾ, ಅದು ಪ್ರಹಸನವೋ ವ್ಯಂಗ್ಯವೋ ಅಥವಾ ಯಾವುದೇ ರೀತಿಯಲ್ಲಿ ಒಂದು ಬುಡಗಟ್ಟಿಲ್ಲದೆ ಇದ್ದರೆ, ನಿಮಗೆ ಯಾವುದೇ ವಸ್ತುವನ್ನು ಇಟ್ಕೊಂಡು ನೀವು ಮಾತಾಡುವಾಗ ನಿಮಗೆ ಸಾಮಗ್ರಿಗಳಿಲ್ಲದೆ ಇದ್ದರೆ, ನಿಮ್ಮ ಬೇಸ್ ಗಟ್ಟಿಯಾಗಿಲ್ಲದೆ ಇದ್ದರೆ ಯಾವ ರೀತಿಯಲ್ಲಿ ನೀವು ಮಾತಾಡ್ತೀರಿ ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅದು.
ಮಹಾಪ್ರಭುಗಳ ದಯೆಯಿಂದ ನಾವೆಲ್ಲ ಸೇರಿದ್ದೀವಿ. ಈ ಶ್ರೀ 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 ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ. ಪರಿಹಾರ ಬರ ಪರಿಹಾರ ಕೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು, ಕರ್ನಾಟಕದ ಸರ್ಕಾರ. ಇವತ್ತು ಬೆಳಿಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ. ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ. ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು? ಬರ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು, ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ, ಆದ್ದರಿಂದ ನಾವು ಕೊಡಕ್ಕಾಗಲ್ಲ, ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸ್ಬೇಡಿ, ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅಭಿವೃದ್ಧಿ ಮಾಡಿದಾರಂತೆ, ಗಡಿ ಕಾಯ್ತಿದಾರಂತೆ, ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ.
ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರಿಗೆ ನಾವು ಓಟ್ ಹಾಕ್ತೀವಿ, ಅವ್ರು ಮಹಾಪ್ರಭುಗಂದ್ರೆ ಮಹಾಪ್ರಭುಗೆ ಓಟ್ ಹಾಕ್ತಾರಂತೆ. ಒಬ್ಬ ಹೆಣ್ಮಗಳು ನನ್ನ ಯಜಮಾನ್ರು ಏನು ಹೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಂತ. ಆತ್ಮೀಯ ಪ್ರಜೆಗಳೇ, ಹಂಗಲ್ಲ ಕತೆ. ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ. ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ. ನೀವು ವಿಶ್ವಗುರು, ಗಡಿ ಕಾಯುವ ವೀರ, ಆರ್ಥಿಕ ಸುಭದ್ರತೆ ತಂದ ಧೀರ. ಸರಿನಪ್ಪ. ನಮ್ಮ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಂದ. ಹೌದೇನಪ್ಪ? ಹೌದು ಹೌದು, ಮಹಾಪ್ರಭುಗಳು ಬಂದ ಮೇಲೆ ಹವಾಯಿ ಚಪ್ಪಲಿ ಅವನು ಏರ್ಪೋರ್ಟ್ ಹೊರಡ್ಬೋದು ಅಂತಿದ್ನಲ್ಲ. ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ, ಏರ್ಪೋರ್ಟ್ಗಳು ಬದಲಾಗಿದೆಯಾ, ಏರ್ಪೋರ್ಟ್ ಕೈ ಬದಲಾಗಿದೆಯಾ? ಅದಾನಿ ಕೈಗೆ ಬದಲಾಗಿದೆ ಅಷ್ಟೇ ಏರ್ಪೋರ್ಟು, ಏರ್ಪೋರ್ಟ್ ಬದಲಾಗಿಲ್ಲ. ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ. ಅವನು ಮಹಾ ಮಹಾಪ್ರಭುವಿನ ಭಕ್ತ ಅವನು. ಮುನ್ನೂರು ರೂಪಾಯಿ ಅಂದ್ರು. ಅಯ್ಯೋ ಮುನ್ನೂರು ರೂಪಾಯಿ ಅಂದ್ರೆ? ಹೌದು ಮುನ್ನೂರು ರೂಪಾಯಿ. ಇದು ಸರ್ಕಾರಕ್ಕೆ ಹೋಗ್ತಿಲ್ಲ, ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ. ಇದು ಮಹಾಪ್ರಭುವಿನ ವ್ಯಾಪಾರ. ರಸ್ತೆಗಳು ಬದಲಾಗ್ಬಿಟ್ಟಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು. ಆದರೆ ರಸ್ತೆ ಬದಲಾಗಿದೆ ಹೌದು. ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ ಸಾಮಾನ್ಯ ಜನರೇ? ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ, ಮಿನಿಮಮ್ ಬ್ಯಾಲೆನ್ಸ್ ನಾನ್ನೂರು ರೂಪಾಯಿ ಇಡಬೇಕು. ನಿಮ್ ಜೋಬಿಂದ ನಾನ್ನೂರು ರೂಪಾಯಿನೇ. ಒಂದು ಕೋಟಿ ಜನ ನಾನ್ನೂರು ರೂಪಾಯಿ ಇಟ್ಟರೆ ಆ ದುಡ್ಡೆಲ್ಲೋಯ್ತು?
ಮಹಾಪ್ರಭುಗಳು ಅಂತ ಕರೀತಾರೆ. ನಾವಿಲ್ಲ ಮಹಾಪ್ರಭುಗಳ ದಯೆಯಿಂದ ಇಲ್ಲಿ ನಾವು ಸೇರಿದ್ದೇವೆ ಅಂತಾರೆ. ಆಮೇಲೆ ಪ್ರತಿರೋಧಕ್ಕೆ ಅಳಿವಿಲ್ಲ, ಪ್ರತಿರೋಧಕ್ಕೆ ಅಳಿವಿಲ್ಲ, ಪ್ರತಿರೋಧ ಮಾಡಬೇಕು, ಪ್ರಜಾಪ್ರಭುತ್ವದ ಭಾಳ ಮೂಲಭೂತವಾದಂಥ ಶಕ್ತಿ ಅದು. ಆದರೆ ವಿರೋಧ ಮಾಡುವವರಿಗೂ ಒಂದು ಅಧ್ಯಯನಶೀಲತೆ ಇರಬೇಕು. ಯಾರೋ ಅವ್ರ ಗೆಳೆಯ ಹೇಳಿದ್ರಂತೆ, ಏರ್ಪೋರ್ಟ್ ಬದಲಾಗಿದೆ. ಅವ್ರು ಕೇಳಿದ್ರಂತೆ, ಎಲ್ಲಿ ಬದಲಾಗಿದೆ? ಏರ್ಪೋರ್ಟಿನ ಕೈ ಬದಲಾಗಿದೆ ಅದಾನಿಗೆ. ಅದಾನಿ ಅಲ್ಲದೆ ಇದ್ರೆ ಅವನ ಅಪ್ಪ. ಯಾರಾದರೂ ಒಬ್ಬ ಬಿಸ್ನೆಸ್ ಮ್ಯಾನ್ ಯಾವುದೇ ರೀತಿಯಲ್ಲೂ ಇನ್ಫ್ರಾಸ್ಟ್ರಕ್ಚರನ್ನು ಬಿಲ್ಡ್ ಮಾಡಬೇಕಾದ್ರೆ ಇವರಲ್ಲದೆ ಇದ್ರೆ ಇನ್ನೊಬ್ಬರಾದರೂ ಬರಲೇಬೇಕಲ್ಲ. ಏನು ಕಾಂಗ್ರೆಸ್ ಕಾಲದಲ್ಲಿ ಬಂದಿರಲಿಲ್ವಾ? ನೀವೆಲ್ಲ ನೆಚ್ಕೊಂಡಂಥ ಕ ಕೇಜ್ರಿವಾಲ್ನ ಕಥೆ ಏನಾಗಿದೆ? ಕೇಜ್ರಿವಾಲಿನ ಆಮ್ ಆದ್ಮಿ ಪಕ್ಷವನ್ನು ಕಟ್ಟುವಾಗ ಇದ್ದಂಥ ಮುಂದೆರಡು ಮೂರು ಜನ, ಅಲ್ಲಿಯ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುಡ್ಡನ್ನು ನೋಡದೇನೆ ಕೆಲಸವೇ ಆಗದೇ ಇದ್ದಂಥ ಪರಿಸ್ಥಿತಿ, ಆಮೇಲೆ ಪ್ರತಿ ಸಚಿವರದು ಅವರ ಸಂಬಂಧಿಕರು, ಭಾವ, ನೆಂಟ, ಅಕ್ಕ, ತಮ್ಮ ಎಲ್ಲ ಕೆಲಸದಲ್ಲಿರೋ ಕೆಲಸ, ಸರ್ಕಾರಿ ಕೆಲಸ. ಈ ಥರದ ಅವೈಜ್ಞಾನಿಕವಾದಂಥ ಹೇಸಿಗೆ ಹುಟ್ಟಿಸುವ ಭ್ರಷ್ಟಾಚಾರವನ್ನು ನೋಡಿ ನೋಡಿ ಎಪ್ಪತ್ತೈದು ವರ್ಷದಲ್ಲಿ ಯಾವ ಪಕ್ಷವೂ ಈ ರೀತಿಯಲ್ಲಿ ಮಾಡಿಲ್ಲ, ಆದ್ದರಿಂದ ನಾವು ಹೊರಗೆ ಬಂದಿದ್ದೇವೆ ಅಂತ ಅವರು ಇಲ್ಲಿ ಬಂದು ಮಾತಾಡ್ತಾರೆ. ಅದರ ಜೊತೆಗೆ ಇವತ್ತು ರಾಜ್ಕುಮಾರ್ ಆನಂದ್ ಅವರು ಏನು ಹೇಳಿದರು? ಆಮ್ ಆದ್ಮಿ ಪಕ್ಷದಿಂದ ಹೊರಗೆ ಬಂದರು ಅವರು. ನಾನು ಯಾವ ಪಕ್ಷದ ಪ್ರೇರಣೆಯಿಂದ ಹೊರಗೆ ಬಂದದ್ದಲ್ಲ, ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಪ್ರಾಮಾಣಿಕತೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಒಬ್ಬ ಸಾಮಾನ್ಯ ನಾಗರಿಕ ಈ ದೇಶವನ್ನು ಆಳುವಂಥ ಒಂದು ಕನಸು, ಇವೆಲ್ಲವನ್ನ ಕೇಜ್ರಿವಾಲ್ ಬಿತ್ತಿದ್ರಿಂದ ನಾನು ಅವರ ಅಭಿಮಾನಿಯಾಗಿ ಬಂದೆ, ಅವರಿಂದ ಇನ್ಸ್ಪೈರ್ ಆಗಿ ಬಂದೆ. ಆದರೆ ಇವತ್ತು ಏನು ಅಬಕಾರಿ ಹಗರಣ ಇದೆ, ದೆಹಲಿ ಹೈ ದೆಹಲಿಯ ಕೋರ್ಟ್ ಏನು ಹೇಳಿತು, ಹೈಕೋರ್ಟ್ ಸಂಪೂರ್ಣವಾಗಿ ಇ ಡಿ ಯಾವ್ಯಾವ ಚಾರ್ಜಸ್ಸನ್ನು ಹಾಕಿದೆ, ಯಾವ್ಯಾವುದರಲ್ಲಿ ಅವರ ಅಧಿಕಾರ ಮತ್ತು ಸ್ಥಾನಮಾನದ ಪ್ರಭಾವ ಬೀರಿದ್ದಾರೆ, ಅಬಕಾರಿ ಭ್ರಷ್ಟಾಚಾರದಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರ ಇನ್ವಾಲ್ವ್ಮೆಂಟ್ ಎಲ್ಲಿ ಇದೆ ಅನ್ನೋದನ್ನು ಸಂಪೂರ್ಣವಾಗಿ ಸಾಕ್ಷ್ಯಾಧಾರದಿಂದ ಇ ಡಿ ಕಲೆಕ್ಟ್ ಮಾಡಿದೆ. ಕೋರ್ಟು ಆ ಬಗ್ಗೆ ಸಂತುಷ್ಟಿಯನ್ನು ಹೊಂದಿದೆ. ಆದ್ದರಿಂದ ಅವರನ್ನು ತಕ್ಕ ತಕ್ಷಣ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ, ಅವ್ರ ಮೇಲೆ ಚಾರ್ಜ್ ಹಾಕಿ, ಅವ್ರ ವಿಚಾರಣೆ ನಡೆಸಿ, ಇದರಲ್ಲಿ ಯಾವುದೇ ಸಂದೇಹ ಬೇಡ ಅಂತ ಕೋರ್ಟ್ ಹೇಳಿದೆ. ಅದರ ಜೊತೆಗೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟಿಗೆ ತಕ್ಷಣ ನಿಮ್ಮ ಕೇಸನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಪಂಜಾಬ್ನಲ್ಲಿ ಇಬ್ಬರು, Sushil Kumar Rinku Jalandhar M L A, Sheetal Angural ಅವರು ಎಂ ಪಿ, ಇವರಿಬ್ಬರೂ ಕೂಡ ಈಗ ಬಿ ಜೆ ಪಿಗೆ ಸೇರಿದ್ದಾರೆ. ಆಮೇಲೆ ಆಮ್ ಆದ್ಮಿ ಪಕ್ಷದ ಬಹುತೇಕ ಶೇಕಡ ಐವತ್ತಕ್ಕೂ ಹೆಚ್ಚು ಜನ ಪಕ್ಷ ಬಿಡಲಿಕ್ಕೆ ಹೊರಟಿದ್ದಾರೆ, ರಾಜೀನಾಮೆ ಕೊಡಲಿಕ್ಕೆ ಹೊರಟಿದ್ದಾರೆ. ಪಂಜಾಬ್ ಮತ್ತು ದೆಹಲಿಯಲ್ಲಿ ಈಗಾಗಲೇ ಬಂದ ಸಮೀಕ್ಷೆಯ ಪ್ರಕಾರ ಪಂಜಾಬ್ನಲ್ಲಿ ಅತಿ ಕಠಿಣವಾದಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಎದುರಿಸಲಿಕ್ಕಿದೆ ಆಮ್ ಆದ್ಮಿ. ಅಲ್ಲಿ ಕೆಲವೇ ಕೆಲವು ಸೀಟ್ ಕೂಡ ಬರೋದು ಡೌಟು. ಆದರೆ ದೆಹಲಿಯಲ್ಲಿ ಸಂಪೂರ್ಣ ಏಳು ಸೀಟನ್ನು ಸ್ವೀಪ್ ಮಾಡುತ್ತೆ ಬಿ ಜೆ ಪಿ. ಇಂಥ ಪರಿಸ್ಥಿತಿಯಲ್ಲಿ ನನಗೆ ಜೈಲಿನಲ್ಲಿ ಲಾಯರ್ಗಳೊಟ್ಟಿಗೆ ನನಗೆ ಹೆಚ್ಚಿನ ಸಮಯನ ಕಳೀಲಿಕ್ಕೆ ನನಗೆ ಸಮಯ ಕೊಡಿ ಅಂತ ಕೇಳಿದರು ಕೋರ್ಟಿಗೆ. ನಿಮಗೆ ಕೊಟ್ಟ ಸಮಯವನ್ನು ಬೇರೆ ಕಡೆ ನೀವು ಯೂಸ್ ಮಾಡ್ತಾ ಇದ್ದೀರಿ, ಆದ್ದರಿಂದ ನಿಮಗೆ ಸಮಯ ಕೊಡಲಿಕ್ಕೆ ಆಗೋದಿಲ್ಲ. ಅಂದರೆ ಕೇಜ್ರಿವಾಲಿನ ಇಡೀ ಪರಿಸ್ಥಿತಿ ಜೈಲೂಟಕ್ಕೆ ಸೀಮಿತವಾಗುವ ಹಂತ ಕಾಣ್ತಾ ಇದೆ. ನಾನು ಯಾಕೆ ಇದನ್ನು ಪ್ರತ್ಯೇಕವಾಗಿ ಹೇಳ್ತಾ ಇದ್ದೇನೆ ಅಂತಂದರೆ, ಅಣ್ಣಾ ಹಜಾರೆ ಅವರು ಹೇಳಿದರು, ಮಾಡಿದ್ದುಣ್ಣೋ ಮಾರಾಯ, ಅದಕ್ಕೆ ಜೀವಂತ ಉದಾಹರಣೆ ಕೇಜ್ರಿವಾಲ್. ನನ್ನ ಇಡೀಯದಾದಂಥ ಉಪವಾಸ ಸತ್ಯಾಗ್ರಹದ ಒಂದು ವಾತಾವರಣವನ್ನೇ ಸಂಪೂರ್ಣವಾಗಿ ಎನ್ಕ್ಯಾಶ್ ಮಾಡಿ ಅದಕ್ಕೂ ಕೂಡ ದ್ರೋಹ ಮಾಡಿದ ವ್ಯಕ್ತಿ ಇದ್ದರೆ ಅದು ಕೇಜ್ರಿವಾಲ್. ಅಬಕಾರಿ ಹಗರಣದ ಸೂಚನೆ ಸಿಕ್ಕಾಗಲೇ ನಾನು ಅವರಿಗೆ ವಾರ್ನಿಂಗ್ ಮಾಡಿದ್ದೆ, ಆದರೂ ಕೇಳಲಿಲ್ಲ. ನೋಡಿ, ಈ ದೇಶದಲ್ಲಿ ಆಮ್ ಆದ್ಮಿ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ ಆಗುವ ಮಟ್ಟಕ್ಕೆ ಅದರ ಬೆಳವಣಿಗೆ ಕಂಡೆವು ನಾವು. ಏನು ಇಡೀ ರಾಷ್ಟ್ರೀಯ ಪಕ್ಷಕ್ಕೆ ಒಂದು ಹೆಗಲಿಗೆ ಹೊಗ್ಗಿಲು ಕೊಡುವಂಥ ಮಟ್ಟಕ್ಕೆ ಕೇಜ್ರಿವಾಲ್ನ ಬೆಳವಣಿಗೆಯನ್ನು ನೋಡಿದೆವು. ಆದರೆ ಇಲ್ಲಿವತ್ತು ಏನು ಪ್ರಕಾಶ್ ರೈ ಮಹಾಪ್ರಭುಗಳು ಅಂತಾರೆ ಅಥವಾ ಮೋದಿಯವರನ್ನು ಡಿಕ್ಟೇಟರ್ ಅಂತಾರೆ, ಎಲ್ಲ ಅಭಿವೃದ್ಧಿ ಆಗಿದೆ, ಮಹಾಪ್ರಭುಗಳು ಸುಳ್ಳುಗಾರ, ಮಹಾ ಸುಳ್ಳುಗಾರ ಅಂತ ಈ ಅವರು ಅಭಿನಯಿಸಿದಾರೋ, ಭಾಷಣ ಮಾಡಿದಾರೋ ಅಥವಾ ಎಲೆಕ್ಷನ್ನ ಕ್ಯಾಂಪೇನ್ ಮಾಡ್ತಾ ಇದ್ದಾರೋ ಒಂದು ಅರ್ಥ ಆಗ್ತಿರ್ಲಿಲ್ಲ. ಯಾವುದೋ ಸಿನಿಮಾದ ಒಂದು ಪಾತ್ರಧಾರಿಯ ಥರ ಬೆಳಗಾವಿಯಲ್ಲಿ ಅವರು ಮಾತಾಡ್ತಾ ಇದ್ದದ್ದು ಗಮನಿಸ್ತಾ ಇದ್ದೆ ನಾನು. ಪ್ರಕಾಶ್ ರೈರಂಥ ಒಬ್ಬ ಗಂಭೀರವಾದಂಥ ಓದಿನ ಹಿನ್ನೆಲೆ, ಆಮೇಲೆ ವೈಚಾರಿಕ ಹಿನ್ನೆಲೆ ಇವೆಲ್ಲ ಇದ್ದಂಥ ಬಹುಮುಖಿ ವ್ಯಕ್ತಿವಾದ ವ್ಯಕ್ತಿತ್ವವನ್ನು, ಪ್ರತಿಭೆಯನ್ನು ಹೊಂದಿದಂಥ ಪ್ರಕಾಶ್ ರೈ, ಪ್ರಕಾಶ್ ರಾಜ್ ಇವತ್ತು ಮೋದಿಯವರನ್ನು ಹಳೀಲಿಕ್ಕೆ ಹೋಗಿ, ಮೋದಿಯವರನ್ನು ವ್ಯಂಗ್ಯ ಮಾಡಲಿಕ್ಕೆ ಹೋಗಿ, ಮೋದಿಯವರ ಡ್ರೆಸ್ ಕೋಡ್ ಬಗ್ಗೆ ಮಾತಾಡೋದು, ಮೋದಿಯವರ ಪ್ಲೇನ್ ಬಗ್ಗೆ ಮಾತಾಡೋದು, ಮೋದಿಯವರು ಏನು ಕಡಿದುಳಿಸಿದ್ದಾರೆ ಅಂತ ಕೇಳಲಿಕ್ಕೆ ಹೋಗಿ ಅವರೇ ಸಂಪೂರ್ಣ ಬೆತ್ತಲಾಗ್ತಾ ಇರುವಂಥ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಅದು ಅತ್ಯಂತ ಕನಿಕರಕ್ಕೆ ಯೋಗ್ಯವಾಗುವಂಥದ್ದು. ಯಾಕೆಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಬರುವಾಗ ಜೀನ್ಸ್ ಪ್ಯಾಂಟು, ಅಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲು ನಲವತ್ತೈದು ನಿಮಿಷ ಮೇಕಪ್ಪು, ಅವರ ಅಂಗ ಇದು ಅಂಗರಕ್ಷಕರು ಕೂಡ ಪಂಚೆಯಲ್ಲಿ ಬರೋದು, ದೇವಸ್ಥಾನದೊಳಗೂ ಭಯ. ಯಾರಿಗಿಲ್ಲ ಭಯ? ದೇಶವನ್ನು ಸುಭಿಕ್ಷವಾಗಿ ಕಟ್ಟಬೇಕು, ದೇಶವನ್ನು ಸಂವಿಧಾನಾತ್ಮಕವಾಗಿ ಕಟ್ಟಬೇಕು, ದೇಶವನ್ನು ಸಾಮಾನ್ಯರ ಬದುಕಿಗೆ ಒಂದು ಸುಭಿಕ್ಷವಾಗುವ ರೀತಿಯಲ್ಲಿ ಕಟ್ಟಬೇಕು, ಒಂದು ಸಮಗ್ರವಾದ ಆರ್ಥಿಕ ಶಕ್ತಿಯಾಗಿ ಇಡೀ ಪ್ರಪಂಚದಲ್ಲಿ ಅದನ್ನು ಎದ್ದು ನಿಲ್ಲುವ ಹಾಗೆ ಮಾಡಬೇಕು, ಸ್ವಾಭಿಮಾನದಿಂದ ಕಟ್ಟಬೇಕು ಅನ್ನುವಂಥ ಈ ವ್ಯಕ್ತಿಗೆ ವಿರೋಧಗಳು ಜಾಸ್ತಿ. ಎಲ್ಲೇ ಇದ್ರೂ ಅವ್ರಿಗೆ ಬೇಕು. ಆಮೇಲೆ ದೇವಸ್ಥಾನದೊಳಗೂ ಏನು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರಾ ನೀವು? ಏನು ಮೇಕಪ್ ಮಾಡ್ತಾರೆ ಅವರು? ಮೇಕಪ್ನಲ್ಲಿ ಆಯುಷ್ಯ ಪೂರ್ತಿ ಕಳೆದವರು ತಾವು, ಬಣ್ಣದಲ್ಲಿ ಆಯುಷ್ಯ ಪೂರ್ತಿ ಕಳೆದವರು ತಾವು. ರಾಜ್ಕುಮಾರ್ ಒಂದು ಮಾತು ಹೇಳ್ತಾ ಇದ್ರು, ಬಣ್ಣ ಹಚ್ಚುವವರು ಯಾವಾಗಲೂ ಸುಳ್ಳು ಹೇಳುವುದಿಲ್ಲ, ಹೇಳಬಾರದು ಅಂತ. ಆದರೆ ತಾವು ಸತ್ಯವನ್ನೇ ಹೇಳಿದರೆ ಸಂಪೂರ್ಣವಾಗಿ ಸುಳ್ಳನ್ನೇ. ಬಹುಶಃ ನೀವೇನು ಮೋದಿಯವರ ಬಗ್ಗೆ ಮಹಾಪ್ರಭುಗಳು ಮಹಾಸುಳ್ಳುಗಾರ ಅಂತ ಹೇಳ್ತಿರಲ್ಲ, ಏರ್ಪೋರ್ಟಲ್ಲಿ ಮುನ್ನೂರು ರೂಪಾಯಿಗೊಂದು ಚಾ ಅಂತಿರಲ್ಲ, ಎಪ್ಪತ್ತೈದು ವರ್ಷದಲ್ಲಿ ಐವತ್ತೆಂಟು ಐವತ್ತೊಂಬತ್ತು ವರ್ಷ ಆಳದಂಥ ಇದೇ ಕಾಂಗ್ರೆಸ್ಸಿನಲ್ಲಿ ಏರ್ಪೋರ್ಟಲ್ಲಿ ಹತ್ತು ರೂಪಾಯಿಗೆ ಚಾ ಸಿಕ್ಕಿದ್ದೇನಾದರೂ ಸಿ ಉಂಟಾ? ನೋಡಿದ್ದೀರಾ? ಏರ್ಪೋರ್ಟ್ ಬದಲಾಗಿದ್ದಿಲ್ಲ ಬದಲಾಗಿಲ್ಲ ಅಂತಿರಲ್ಲ, ನಿಮ್ಮ ಕಣ್ಣಿಗೆ ಏನು ಚಸ್ಮಾ ಹಾಕ್ಕೊಳ್ತೀರಾ ಅಥವಾ ಏನಾಗಿದೆ?
ನಿಮಗೇನಾದ್ರು ಕಾಮಾಲೆ ರೋಗ ಬಂದಿದೆಯಾ? ಇಡೀ ಏರ್ಪೋರ್ಟನ್ನು ಅಂಥ ಅದ್ಭುತವಾದಂಥ ರೀತಿಯಲ್ಲಿ ಕಟ್ಟಿದ್ದಾರೆ. ಪ್ರತಿ ಏರ್ಪೋರ್ಟ್ ಎಲ್ಲಿ ಹೋದರೂ ಅದು ಗೊತ್ತಾಗುತ್ತೆ. ಅಂಥ ಪರಿಸ್ಥಿತಿ ಇರುವಾಗ ರೋಡು, ರೈಲು, ಪ್ರತಿ ಹೆಣ್ಮಗಳ ಹೆಣ್ಮಕ್ಕಳ ಮನೆಗೆ ಗ್ಯಾಸು, ಶೌಚಾಲಯ, ಪ್ರತಿಯೊಂದು ಜನಧನ ಯೋಜನೆಯಿಂದ ಪ್ರತಿಯೊಂದು ಯೋಜನೆಯನ್ನು ನೀವು ಗಮನಿಸಿದರೆ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಸಾಮಾನ್ಯರಿಗೆ ದೈನಿಕವಾದಂಥ ಬದುಕಿಗೆ ಏನೇನು ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಕೊಡುವಂಥ ಒಂದು ಅಭಿಯಾನ ಆರಂಭ ಆಗಿದೆ. ಆ ಎಪ್ಪತ್ತೈದು ವರ್ಷದಲ್ಲಿ ಐವತ್ತು ಐ ಐವತ್ತು ಐವತ್ತೆಂಟು ವರ್ಷ ಆಳದಂಥ ಕಾಂಗ್ರೆಸ್ಸಿನಿಂದ ಆಗದೇ ಇದ್ದಂಥದ್ದನ್ನು ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದನ್ನು ಇಡೀ ದೇಶ ನಿಬ್ಬೆರಗಾಗಿ ನೋಡ್ತಾ ಇದೆ. ಆದರೆ ಪ್ರಕಾಶ್ ರಾಜ್ ಅಂತವರಿಗೆ ಸಂಪೂರ್ಣವಾಗಿ ಅವರು ಒಬ್ಬ ವೇಷಧಾರಿಯಾಗಿ ಕಾಣ್ತಾರೆ, ಸುಳ್ಳುಗಾರರಾಗಿ ಕಾಣ್ತಾರೆ. ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಅವರು ಏನೇ ಮಾಡಿದರೂ ಅದನ್ನೇ ಹುಡುಕು, ಅದೇ ವ್ಯಂಗ್ಯ ಮಾಡುವ, ಅವರನ್ನೇ ಟಾರ್ಗೆಟ್ ಮಾಡುವ ಈ ರೀತಿಯ ನಿಮ್ಮ ಮಾತುಗಳಿದೆಯಲ್ಲ, ಅದು ಮೋದಿಯವರಿಗೆ ಶಕ್ತಿ ಸಂಚಯವನ್ನು ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಎಂಟು ತಿಂಗಳಲ್ಲಿ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಸಾಲವನ್ನು ಮಾಡಿದ ಕಾಂಗ್ರೆಸ್ಸನ್ನು ಸಮರ್ಥಿಸ್ತಿರಲ್ಲ, ನಿಮ್ಮ ನಾಲಿಗೆಗೊಂದು ಕಲ್ಚರ್ ಇದೆಯಾ? ಯಾವ ಸತ್ಯದ ಮೇಲೆ ಮಾತಾಡ್ತಾ ಇದ್ದೀರಿ? ಕಾಂಗ್ರೆಸ್ಸಿನವರಿಗೂ ನಿಮಗೂ ನನಗೆ ಅನಿಸಿದ್ದು ಕನ್ಸ್ಟ್ರಕ್ಟಿವ್ ಆಗಿ ಮಾತಾಡಲಿಕ್ಕೆ ಗೊತ್ತಾಗೋದಿಲ್ಲಲ್ಲ ಈ ಬುದ್ಧಿಜೀವಿಗಳಿಗೆ, ವೈಚಾರಿಕವಾಗಿ ತಾವೇ ಬಹಳ ಶ್ರೇಷ್ಠ ಅಂತ ಅನ್ನುವರಿಗೆ. ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಟ್ಟರೆ ನಿಮ್ಮ ಹತ್ರ ಒಂದು ಅಂಕಿಅಂಶ ಇಲ್ಲ, ಅಧ್ಯಯನ ಇಲ್ಲ, ಕನ್ಸ್ಟ್ರಕ್ಟಿವ್ ಆದಂಥ ಐಡಿಯಾ ಇಲ್ಲ, ಭಾರತದ ಬಗ್ಗೆ ಭವಿಷ್ಯಕ್ಕೆ ಏನು ಮಾಡಬೇಕು ಅಂತ ಕೇಳಿದರೆ ಉತ್ತರ ಇಲ್ಲ. ನೀವು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಿ, ಭಾರತವನ್ನು ಯಾವ ರೀತಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀರಿ? ನೋ. ನಿಮ್ಮದೇ ಕಣ್ಣೆದುರು ಇದೇ ಆಮ್ ಆದ್ಮಿ ಪಕ್ಷ ಒಂದು ಸಾಮಾನ್ಯರ ಧ್ವನಿಯ ಸಂಕೇತವಾಗಿ ಬಂದು ಅದೇ ಅಧಿಕಾರಕ್ಕೆ ಬಂತು. ಆದರೆ ಅದರ ಸ್ವಜನ ಪಕ್ಷಪಾತ ಮತ್ತು ಭ್ರಷ್ಟಾಚಾರದ ಇಡೀಯದಾದ ವಿಶ್ವರೂಪದಲ್ಲಿ ಅದು ಹೇಗೆ ಕಳೆದೋಯ್ತು ಅಂತಂದರೆ ಈಗ ಆಮ್ ಆದ್ಮಿ ಪಕ್ಷದ ಅಸ್ತಿತ್ವಕ್ಕೆ ಕುಂದು ಬಂದಿದೆ. ಆಮ್ ಆದ್ಮಿ ಪಕ್ಷದ ಅಸ್ತಿತ್ವವೇ ಮಹಾಪತನಕ್ಕೆ ಮುಂದಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಬ್ಬ ಸ್ಟಾರ್ ಪ್ರಚಾರಕರಾಗಿ ಎಲೆಕ್ಷನಲ್ಲಿ ಪಾಲ್ಗೊಳ್ಳಬೇಕಾದಂಥ ಕೇಜ್ರಿವಾಲ್ ಇವತ್ತು ಜೈಲೂಟವನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕೂ ಬಿ ಜೆ ಪಿಯವ್ರ ಕಾರಣನ? ಅಥವಾ ಕೋರ್ಟಿನ ಮೇಲೆ ಏನು ಬಿ ಜೆ ಪಿಯ ಪರಿಣಾಮ ಮಾಡ್ತಾ ಇದೆಯಾ, ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆಯಾ? ಅಂದರೆ ಈ ರೀತಿಯಲ್ಲಿ ಜನರನ್ನು ಮೋಸಗೊಳಿಸಿ, ಜನರಿಗೆ ಮಂಕುಬೂದಿಯನ್ನು ಎರಚಿ, ನಾವು ಆ ಫ್ರೀ ಕೊಡ್ತೇವೆ, ಈ ಫ್ರೀ ಕೊಡ್ತೇವೆ, ಅದು ಕೊಡ್ತೇವೆ ಅಂತ ಹೇಳಿ ರಿಕ್ಷಾದಲ್ಲಿ ತಿರುಗಾಡ್ತೇನೆ, ಎರಡು ಪ್ಯಾಂಟ್ ಶರ್ಟ್ ಸಾಕು ನನಗೆ, ನನಗೆ ಯಾವುದೇ ಸರ್ಕಾರಿ ಬಂಗ್ಲೆ ಬೇಡ. ಮತ್ತಿಲ್ಲಿ ಶೀಶ್ ಮಹಲನ್ನು ಕಟ್ಟಿದ್ದು ಯಾರೀಗ?
ತನ್ನ ಕೇವಲ ವಸತಿಗಾಗಿ ನೂರಾರು ಕೋಟಿಯನ್ನು ಖರ್ಚು ಮಾಡಿ ಶೀಶ್ ಬಂಗ್ಲೆಯನ್ನು ಕಟ್ಟಿದವರು ಯಾರು? ಇದೇ ಕೇಜ್ರಿವಾಲ್, ನಿಮ್ಮ ಗೆಳೆಯನೇ. ಕಾಂಗ್ರೆಸ್ಸು ಮತ್ತು K J P, I N D I A ಎಲ್ಲ ನಿಮ್ಮದೇ ಗೆಳೆಯರು. ಅದರ ವಕ್ತಾರಿಕೆಯನ್ನು ಮಾಡ್ತಾ ಇದ್ದೀರಿ ಪ್ರಕಾಶ್ ರೈಗಳೇ ತಾವು. ಆದರೆ ನಿಮ್ಮ ಇಡೀ ಭಾಷಣದಲ್ಲಿ ಎಲ್ಲಿಯೂ ಒಂದು ವ್ಯಂಗ್ಯವನ್ನು ಕಂಡೇವೆ, ವಿಷವನ್ನು ಕಂಡೆವು. ಮೋದಿಯವರನ್ನು ಏನಕ್ಕೇನ ನಿಮ್ಮದೇ ಆದಂಥ ದಾಟಿಯಲ್ಲಿ ನಾನು ಮಹಾನ್ ಪ್ರತಿಭಾವಂತ, ಮಹಾನ್ ಸತ್ಯವಂತ. ನಿಮ್ಮ ಬದುಕಿನ ಒಳಗಡೆ ಒಂದಿಷ್ಟು ನೋಡ್ಕೊಳ್ಳಿ, ನೀವೇನು ಮಾಡಿದ್ದೀರಿ, ಏನಾಗಿದ್ದೀರಿ, ನಿಮ್ಮ ದುಡಿಮೆಯಲ್ಲಿ ಎಷ್ಟು ಸಮಾಜಕ್ಕೆ ಧಾರೆ ಎರೆದಿದ್ದೀರಿ, ಸಮಾಜಕ್ಕೆ ಏನನ್ನು ಕೊಟ್ಟಿದ್ದೀರಿ. ನಾನು ಜಂಗಮ ಅಂತ ಹೇಳ್ತೀರಿ, ನೀವು ಜಂಗಮರ? ಜಂಗಮನ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀರೇನು? ಇನ್ನೊಬ್ಬರ ಕಾಲ್ ಕೆಳಗೆ ಕುಂಬಳಕಾಯಿ ಕೊಳೆತು ಬಿದ್ದದ್ದನ್ನು ನೋಡೋದು ಸುಲಭ, ನಿಮ್ಮ ಕಾಲ್ ಕೆಳಗೆ ಹೊಲಸೇ ತುಂಬಿದ್ದಂಥ ಕೊಡಗಳೇ ಅಲ್ಲಿ ಸುರುವಲ್ಪಟ್ಟಿದೆ, ಅದನ್ಯಾರೂ ಗಮನಿಸುವುದಿಲ್ಲ. ಸಮಾಜಕ್ಕಾಗಿ ಒಂದು ಪೈಸೆಯನ್ನು ಖರ್ಚು ಮಾಡಿದಂಥ ಯೋಗ್ಯತೆ ತಮಗಿಲ್ಲ. ಆದರೆ ಮೋದಿಯವ್ರ ಬಗ್ಗೆ ಮಾತಾಡ್ತೀರಿ, ಮೋದಿಯವರ ವ್ಯಕ್ತಿತ್ವವನ್ನು ಗಾಳಿಗೆ ಹಿಡಿತೀರಿ, ಅವರ ಪ್ರಾಮಾಣಿಕತೆಯನ್ನು ಪ್ರಶ್ನಿಸ್ತೀರಿ. ಹತ್ತು ವರ್ಷದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಹಗರಣ ಅವರ ಅಧಿಕಾರದಲ್ಲಿ ನಿಮಗೆ ಹುಡುಕ್ಲಿಕ್ಕಾಗಿಲ್ಲ. ಅವರ ಇಡೀ ಆಡಳಿತದಲ್ಲಿ ಏನು ಸಮಸ್ಯೆ ಆಗಿದೆ, ಈ ದೇಶಕ್ಕೆ ಯಾವ ದ್ರೋಹ ಆಗಿದೆ, ಕೊಡಿ ನೋಡೋಣ ಪಟ್ಟಿ. ಅಭಿವೃದ್ಧಿ ರಾಜಕೀಯ ಎಲ್ಲಿ ಕಾಣ್ತಾ ಇದೆ ಅಂತ ಹೇಳ್ತಿರಲ್ಲ, ನಿಮ್ಮ ಕಣ್ಣಿಗೆ ಏನಾಗಿದೆ ಅಂತ ಪ್ರಶ್ನೆ ಮಾಡ್ತಾರೆ. ನಾನಲ್ಲ, ಸಾಮಾನ್ಯರು. ಇಡೀ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಇವತ್ತು ಹೋದರೂ ನಿಮಗೆ ಅಭಿವೃದ್ಧಿಯ ಇಡೀಯದಾದಂಥ ಒಂದು ಪರ್ವ ನಿಮ್ಮ ಕಣ್ಣೆದುರು ರಾಚುತ್ತದೆ ಅಂತ. ಇಂಥ ಪರಿಸ್ಥಿತಿಯಲ್ಲಿ ಪ್ರತಿ ಎಲೆಕ್ಷನ್ನಲ್ಲೂ ನಾನು ಗಮನಿಸ್ತಾ ಇದ್ದೇನೆ, ಕಾಂಗ್ರೆಸ್ಸು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಈ ಬುದ್ಧಿಜೀವಿಗಳ ಕೂಟ, ಪುರೋಗಾಮಿ ಅನ್ನುವಂಥ ಹೆಸರಿನಲ್ಲಿರುವಂಥ ಕೂಟ, ಇದು ಮಾಡ್ತಾ ಇರುವಂಥ ಮಿಸ್ಟೇಕ್ಸ್ ಏನಂತಂದರೆ, ಪ್ರಧಾನಿ ಮೋದಿಯವರನ್ನು, ಅಮಿತ್ ಶಾ ಅವರನ್ನು, ಬಿ ಜೆ ಪಿಯನ್ನು, ಆರ್ ಎಸ್ ಎಸ್ ಅನ್ನು ಕೆಣಕುವುದು, ಕೆದಕುವುದು ಮತ್ತು ಅಪಹಾಸ್ಯ ಮಾಡುವುದು, ಮತ್ತು ಅವರನ್ನು ಇಲ್ಲ ಸಲ್ಲದ ಮನುಷ್ಯನೇ ಮನುಷ್ಯ ಮಾತ್ರ ಆಡಬಾರದಂಥ ರೀತಿಯಲ್ಲಿ ಅವರನ್ನು ವ್ಯಂಗ್ಯಕ್ಕೆ ಒಡ್ಡೋದು. ವಿಷ, ಹಾವು, ಅದು ಇದು. ಏಕವಚನದಲ್ಲಂತೂ ಇದೇ ಪ್ರಕಾಶ್ ರೈ ಮಾತಾಡಿದ್ದನ್ನು ನಾವೆಲ್ಲರೂ ಉಗ್ದಿದ್ದೇವೆ. ಅಷ್ಟೇ ಅಲ್ಲ, ಇಡೀ ಜನಸಾಮಾನ್ಯರು ಉಗಿತಾ ಇದ್ರು. ಒಬ್ಬ ಪ್ರಧಾನಿಯನ್ನು ಗೌರವಯುತವಾಗಿ ನಾವು ಮಾತಾಡಬೇಕಾದದ್ದು ಈ ದೇಶದ ಒಬ್ಬ ಪ್ರಜೆಯ ಮೊದಲ ಕರ್ತವ್ಯ ಅನ್ನೋದನ್ನು ಕೂಡ ಸಾಂವಿಧಾನಿಕವಾಗಿ ಆ ಒಂದು ಕನಿಷ್ಠ ಮಟ್ಟದ ಜ್ಞಾನ ಕೂಡ ಪ್ರಕಾಶ್ ರೈಗಿಲ್ಲ.
ನಮ್ಮಲ್ಲಿ ಓದುವುದು ಕಾಶಿಪಟ, ತಿನ್ನುವುದು ಮಸಿಕೆಂಡಾಳ್ತಾರಲ್ಲ ಹಾಗೆ ಇವರೆಲ್ಲ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ, ಕಲ್ಚರ್ ಬಗ್ಗೆ ಮಾತಾಡ್ತಾರೆ, ಸಮಾಜದ ಬಗ್ಗೆ ಮಾತಾಡ್ತಾರೆ, ಭಾರತೀಯತೆ ಬಗ್ಗೆ ಮಾತಾಡ್ತಾರೆ, ನಮ್ಮ ಅಸ್ಮಿತೆ ಬಗ್ಗೆ ಮಾತಾಡ್ತಾರೆ. ಆದರೆ ಸಾಂವಿಧಾನಿಕವಾಗಿ ಜನರಿಂದ ಆರ್ ಆಯ್ಕೆಯಾದಂಥ ಒಬ್ಬ ಪ್ರಧಾನಿಯನ್ನು, ರಾಷ್ಟ್ರಪತಿಯನ್ನು ಯಾವ ರೀತಿ ಸಂಬೋಧಿಸಬೇಕು, ಯಾವ ರೀತಿ ಗೌರವಿಸಬೇಕು ಅನ್ನೋದಕ್ಕೆ ಇವರ ಹತ್ರ ಯಾವುದೇ ರೀತಿಯ ಒಂದು ಸೌಜನ್ಯವೂ ಇಲ್ಲ. ಎಂಥ ದುರಂತ ಇದು. ಆದರೆ ಮೋದಿಯವರಿಗೆ ಈ ರೀತಿಯ ಎಲ್ಲ ದೂಷಣೆಗಳು, ಈ ರೀತಿಯ ಎಲ್ಲ ಮೂದಲಿಕೆಗಳು, ಈ ರೀತಿಯ ಎಲ್ಲ ಬೈಗಳಗಳು, ಏಕವಚನ, ಆ ವಚನ, ಈ ವಚನ, ಇವೆಲ್ಲವೂ ಏನು ಇವರಿಂದ ಸುರಿಯಲ್ಪಡ್ತಾ ಇದೆ, ಅವರಿಗದು ಶಕ್ತಿ ಸಂಚಯ ಆಗ್ತಾ ಇದೆ. ಜನಸಾಮಾನ್ಯರು ಅವರಿಗೆ ಮತ್ತಷ್ಟು ಶಕ್ತಿಯನ್ನು ಧಾರೆ ಎರಿತಾ ಇದ್ದಾರೆ. ಅವರೊಟ್ಟಿಗೆ ಕೂಡಿ ನಾವು ನಿಮ್ಮೊಟ್ಟಿಗಿದ್ದೇವೆ ಅನ್ನುವ ಸಾಂಗತ್ಯವನ್ನು ತೋರಿಸ್ತಾ ಇದ್ದಾರೆ. ಈ ಹರಕುಬಾಯಿಗಳು, ಹೊಲಸುಬಾಯಿಗಳು, ಅನ್ಕಲ್ಚರ್ಡ್ ಪೀಪಲ್ಸು, ಸಂಸ್ಕೃತಿಯ ಅರ್ಥ ಗೊತ್ತಿಲ್ಲದೆ ಇದ್ದವರು, ಭಾಷೆಯನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲದೆ ಇದ್ದವರು, ಇಂಥ ಕ್ಷುಲ್ಲಕರಿಂದ ಮೋದಿಯವರ ಯಾವ ರೀತಿಯಲ್ಲೂ ಅವರ ನಾಗಾಲೋಟವನ್ನು, ಅವರ ಗೆಲುವಿನ ಆ ಒಂದು ಓಟವನ್ನು ಒಂದು ಚೂರು ಕೂಡ ಅದರ ಪಥ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಡೀಯದಾಗಿ ಭಾರತದ ಇಡೀ ಚುನಾವಣೆಯನ್ನು ನೀವೊಂದು ಕಣ್ಣು ಮುಚ್ಚಿ ನೋಡಿದರೆ ಮೋದಿ ಒಂದು ಕಡೆ, ಈ ಎಲ್ಲ ಪಟಾಲಮು ಒಂದು ಕಡೆ, ಕೇವಲ ಮೋದಿಯವರನ್ನು ಟಾರ್ಗೆಟ್ ಮಾಡೋದು. ಅದೇ ನಿಮಗೆ ಯಾವುದೇ ರೀತಿಯಲ್ಲೂ ಅವರಿಗೆ ಯೋಜನೆಗಳಿಲ್ಲ, ಬ್ಲೂ ಪ್ರಿಂಟ್ ಇಲ್ಲ, ನಾವು ಬಂದರೆ ಹೀಗೆ ಮಾಡ್ತೇವೆ ಅನ್ನುವಂಥ ಯಾವುದೇ ಭವಿಷ್ಯದ ಯೋಜನೆಗಳು ಇಲ್ಲ. ಕೇವಲ ಮೋದಿಯನ್ನು ಟಾರ್ಗೆಟ್ ಮಾಡೋದು, ಅವರನ್ನು ಹಳಿಯುವುದು, ಅವರನ್ನು ವ್ಯಂಗ್ಯ ಮಾಡೋದು. ಅದಕ್ಕೆ ಪ್ರಕಾಶ್ ರೈಯು ಹೊರತಲ್ಲ, ಕಾಂಗ್ರೆಸ್ಸು ಹೊರತಲ್ಲ. ಯಾಕೆಂದರೆ ಈ ದುಷ್ಟರ ಕೂಟ ಎಲ್ಲ ಒಂದರ ಕಡೆಯಿಂದಲೇ ಹುಟ್ಟಿದ್ದಿದು, ದೇಶದ್ರೋಹಿ ಕೂಟ ಇದು. ಇದಕ್ಕೆ ದೇಶವನ್ನು ತಮಗೆ ಬೇಕಾದಾಗೆ ಮೇಯ್ಲಿಕ್ಕೆ ಯಾರು ಬಿಡುವುದಿಲ್ವೋ ಅವರೆಲ್ಲರೂ ಮಹಾಪ್ರಭುಗಳಾಗಿ ಕಾಣ್ತಾರೆ, ಸುಳ್ಳುಗಾರರಾಗಿ ಕಾಣ್ತಾರೆ, ಅವರು ವ್ಯಂಗ್ಯವಾಗಿ ಅವರನ್ನು ಗುರುತಿಸುವಂಥ ವ್ಯಕ್ತಿಗಳಾಗಿ ಕಾಣ್ತಾರೆ. ಅದರಿಂದ ಇವರು ಸಣ್ಣವರಾಗ್ತಾರೆ ಮತ್ತು ಮೋದಿ ಗಟ್ಟಿ ಆಗ್ತಾರೆ ಹೊರತು ಇವರ ಭಾಷಣ ಕೇಳಿ, ಇದೇ ನಾನು ಒಂದು ಮಾತು ಹೇಳ್ತೇನೆ ಪ್ರಕಾಶ್ ರೈ ಅವರಿಗೆ, ನಿಮ್ಮ ಒಂದೇ ಒಂದು ಮಾತು ಹತ್ತು ಓಟ್ ಬಿಡಿ, ಎರಡು ಓಟನ್ನು ತರುವ ಶಕ್ತಿ ಇದೆ ಅಂತ ನಂಬಿದ್ದೀರಾ ನೀವು? ಬೇಡ. ಕೇಜ್ರಿವಾಲಿನ ಈ ಹಗರಣದ ಬಗ್ಗೆ ಯಾಕೆ ತಾವು ಮಾತಾಡ್ತಾ ಇಲ್ಲ? ಕೇಜ್ರಿವಾಲಿನ ಇಡೀಯದಂಥ ಭ್ರಷ್ಟಾಚಾರದ ಮಹಾಕೂಪವನ್ನು ಸ್ವತಃ ಅವರೊಟ್ಟಿಗೆ ಪಕ್ಷ ಕಟ್ಟಿದವರೇ ಹೊರಗೆ ಬಂದು ಇವತ್ತು ಅತ್ಯಂತ ನೋವಿನಿಂದ, ಆಕ್ರೋಶದಿಂದ ಹೇಳ್ತಾ ಇದ್ದಾರೆ. ಅದು ಕಾಣ್ತಾ ಇಲ್ವಾ ನಿಮಗೆ?
ಯಾವ ಪ್ರಕರಣವನ್ನು ಮಾತಾಡ್ತೀರಿ? ಮೆಹೋವಾ ಪ್ರಕರಣವನ್ನು ಮಾತಾಡಿದ್ರೆ ಕೋರ್ಟೆ ಚಾಟಿ ಬೀಸ್ತು, ಮಾತಾಡಿದ್ರ ತಾವು? ಇಲ್ಲ. ಕೇವಲ ನಿಮ್ಮ ಫೋಕಸ್ ಏನು? ಮೋದಿ, ಮೋದಿ ಆ್ಯಂಡ್ ಮೋದಿ. ಅದನ್ನು ಮಾಡ್ತಾ ಇರಿ. ಮೋದಿಯವರಿಗೆ ಇನ್ನಿಷ್ಟು ಶಕ್ತಿ ಸಂಚಯ ಆಗುತ್ತೆ. ನಿಮ್ಮ ಹಣೆಬರ ಏನು, ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಟೊಳ್ಳು ಮತ್ತು ನಿಮ್ಮ ಒಳಗಿರುವ ಇಡೀಯದಾದಂಥ ಕಾರ್ಕೋಟಕ ವಿಷ ಅದು ಯಾವ ರೀತಿಯಲ್ಲಿ ಹೊರಗೆ ಬರ್ತಾ ಇದೆ ಅನ್ನೋದನ್ನು ಜನ ನೋಡ್ತಾ ಇದ್ದಾರೆ. ಜನ ಅದಕ್ಕೆ ತಕ್ಕಾದಂಥ ಶಾಸ್ತಿಯನ್ನು, ಪಾಠವನ್ನು ಮತ್ತು ಪ್ರತಿಕ್ರಿಯೆಯನ್ನು ಕಾಲ ಕಾಲಕ್ಕೆ ತಕ್ಕಾಗಿ ಕೊಡ್ತಾರೆ ಅನ್ನುವ ನಂಬಿಕೆ ನನ್ನದು. ನಮಸ್ತೆ.